ನಮಸ್ಕಾರ ಸ್ನೇಹಿತರೆ, welcome to C T V Karnataka. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ click ಮಾಡಿ. ನಮ್ಮ ಹೊಸ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ತಪ್ಪದೆ ಕ್ಲಿಕ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ. Bigboss ನ ಗ್ರ್ಯಾಂಡ್ ಫೈನಲ್ ಇವತ್ತು ಮುಗಿಯಲಿದೆ. ಹೌದು, ನಿನ್ನೆ ಮೊದಲ ಭಾಗ ಮುಗಿದಿದ್ದು ಇವತ್ತು ಎರಡನೇ ಭಾಗ ಮುಗಿಯಲಿದೆ. ನಿನ್ನೆ ಆಂಡಿ ಮತ್ತು ರ್ಯಾಪಿಡ್ ರಶ್ಮಿ ಹೊರಗಡೆ ಬಂದಿದ್ದಾರೆ. ಹೌದು, ಇನ್ನು ಉಳಿದವರು ಮೂರು ಜನ ಅಷ್ಟೇ, ನವೀನ್ ಸಜ್ಜು, ಶಶಿ ಮತ್ತು ಕವಿತಾ ಗೌಡ. ಹೌದು, ಜನಪ್ರಿಯತೆ ಜಾಸ್ತಿ ಹೊಂದಿರುವವರು ಯಾರು ಅಂದರೆ ಮೊದಲಿಗೆ ನವೀನ್ ಸಜ್ಜು, ನಂತರ ಶಶಿ, ಕೊನೆಗೆ ಕವಿತಾ ಗೌಡ ಅವರು ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು Bigboss ನ ಅಂತ್ಯ ಆಗಲಿದೆ, ವಿನ್ನರ್ ಕೂಡ ಅನೌನ್ಸ್ ಆಗಲಿದೆ. ಹೌದು ಸ್ನೇಹಿತರೆ, ಮೂಲ ಬಲ್ಲಗಳಿಂದ ತಿಳಿದು ಬಂದ ಮಾಹಿತಿಯ ಪ್ರಕಾರ bigboss winner Naveen Sajju ಆಗೋ ತುಂಬಾ ಚಾನ್ಸಸ್ ಇದೆಯಂತೆ. ಹೌದು, ಈ ಸಲ Bigboss ನ ವಿನ್ನರ್ ನವೀನ್ ಸಜ್ಜು ಆಗ್ತಾರಂತೆ. ಹಾಗೆ ಶಶಿ ಕೂಡ ವಿನ್ ಆಗೋ ಚಾನ್ಸಸ್ ತುಂಬಾ ಇದೆ ಫ್ರೆಂಡ್ಸ್. ನಮ್ಮ ಪ್ರಕಾರ ನವೀನ್ ಸಜ್ಜು ವಿನ್ ಆಗಬಹುದು ಎಂದು ತಿಳಿದು ಬರ್ತಾ ಇದೆ. ನಿಮಗೆ ಈ ಬಾರಿ ವಿನ್ನರ್ ಯಾರಾಗಬೇಕು ಎಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋನ ದಯವಿಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Are you all my personal dreams?
ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ C T V Karnataka.